ಬೇಲೂರು ತಾಲೂಕಿನ ಬೇಲೂರು ಅರೆಹಳ್ಳಿ ರಸ್ತೆಯಲ್ಲಿರುವ ಲಿಂಗಾಪುರ ವಾರ್ಡ್ನ ಆಸಿಯಾ ಬಾನು ಎಂಬ ವೃದ್ಧೆಯ ಮನೆಗೋಡೆ ಕುಸಿತಗೊಂಡು ಮೊಮ್ಮಗಳ ಜೊತೆ ತಾನೂ ಪ್ರಾಣಾಪಾಯದಿಂದ ಪಾರಾದ ಘಟನೆ ಗುರುವಾರ ಮುಂಜಾನೆ ಎರಡು ಗಂಟೆ ಸಮಯದಲ್ಲಿ ನಡೆದಿದೆ. ಈ ವೇಳೆ ವೃದ್ಧ ಮಹಿಳೆ ಆಸಿಯಾ ಬಾನು ಮಾತನಾಡಿ, ನಾನು ಮೊಮ್ಮಗಳ ಜೊತೆ ಈ ಮನೆಯಲ್ಲಿ ವಾಸ ಮಾಡ್ತಿದ್ದು ಪ್ರತಿದಿನ ಕೂಲಿ ಕೆಲಸ ಮಾಡಿ ಜೀವನ ಸಾಗಿಸುತ್ತಿದ್ದೇನೆ. ರಾತ್ರಿ ಮಲಗಿದ್ದ ವೇಳೆ ಇದ್ದಕ್ಕಿದ್ದಂತೆ ಧಾರಾಕಾರ ಮಳೆ ಸುರಿದಿದ್ದರಿಂದ ಗೋಡೆ ಕುಸಿತಗೊಂಡಿದೆ. ವಾಸವಿದ್ದ ಮನೆ ಹೀಗಾಗಿರುವುದರಿಂದ ಎಲ್ಲಿ ಹೋಗಿ ಜೀವನ ಮಾಡುವುದೆಂದು ತಿಳಿಯದಾಗಿದ್ದು, ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ನೆರವು ನೀಡಬೇಕು ಅಂತ ತಮ್ಮ ಅಳಲನ್ನ ತೋಡಿಕೊಂಡ್ರು.
ಮೇಲ್ಗಡೆ ನೀರೆಲ್ಲ ಬಂದು ಚರಂಡಿ ನೀರೆಲ್ಲ ನುಗ್ಗಿ ಮನೆಯೆಲ್ಲ ಬಿದ್ದೋಗಿದೆ. ನಮ್ಮ ಮನೇಲಿ ಕೂಲಿ ಮಾಡೋರು ಯಾರು ಇಲ್ಲ, ನಾವು ಒಬ್ಬರು ಕೂಲಿ ಮಾಡಬೇಕು, ಜೀವನ ಆಗ್ಬೇಕು ಮನೇಲಿ. ನನ್ನ ಮಕ್ಕಳ ಮರಿ ಸಣ್ಣ ಸಣ್ಣ ಇಟ್ಕೊಂಡಿದ್ದೀನಿ. ನಾನು ಏನು ಮಾಡಲಿ ಸರ್? ಇಡೀ ಮನೆಯೆಲ್ಲ ಬಿದ್ದೋಗೈತೆ, ಇಡೀ ನೀರೆಲ್ಲ ಬಂದು ಮನೆ ಒಳಗೆ ನುಗ್ಗಿದೆ. ನಾವು ಎಲ್ಲಿ ಅಂತ ಜೀವ ಜೀವನ ಮಾಡೋದ್ರೆ? ಯಾರು ಹೇಳಿದ್ರು ಬಂದು ನೋಡೋಂಗಿಲ್ಲ, ಮಾಡೋಂಗಿಲ್ಲ. ನಾವು ಹೆಂಗೆ ಜೀವನ ಮಾಡಬೇಕು ಸರ್ ನಾವು? ನೋಡಿ, ಇವತ್ತು ಕೂಲಿ ಹೋಗ್ಬೇಕಾಗಿತ್ತು, ಇವತ್ತು ಒಂದು ಕೂಲಿ ಇಲ್ದಂಗೆ ಆಯಿತು. ನಾವು ಏನು ಹೊಟ್ಟೆಗೆ ತಿನ್ಬೇಕು ಹೇಳಿ ನಾವು? ಈ ಥರ ಆಗಿತ್ತು ನಮ್ಮ ಪರಿಸ್ಥಿತಿ. ನೋಡಿ, ನಾವು ಹೆಂಗೆ ಯಾರು ಹೇಳಿದ್ರು ಯಾರು ಬಂದು ನೋಡಲ್ಲ, ಯಾರು ಮಾಡಲ್ಲ. ನಾವು ಹೆಂಗೆ ಜೀವನ ಮಾಡ್ಬೇಕು ಹೇಳಿ? ನಾವು ಎಲ್ಲಿ ಹೋಗಿ ಮಳೆ ಎಲ್ಲಿ ಯಾರು ಮಕ್ಳು ಮಕ್ಕಳನ್ನ ಕಟ್ಕೊಂಡು ನಾನು ಎಲ್ಲಿ ಹೋಗಿ ಜೀವನ ಮಾಡಲಿ ನಾನು?
ಘಟನೆ ತಿಳಿದು ಸ್ಥಳಕ್ಕಾಗಮಿಸಿದ ಪಿಡಿಒ ಚಂದ್ರಯ್ಯ ಮಾತನಾಡಿ, ವಿಪರೀತ ಮಳೆ ಸುರಿಯುತ್ತಿರುವುದರಿಂದ ಮನೆಗೋಡೆ ಕುಸಿದಿದೆ. ಈ ಘಟನೆ ವಿಚಾರವಾಗಿ ತಹಶೀಲ್ದಾರ್ ಶಾಸಕರ ಗಮನಕ್ಕೆ ತಂದು ನೊಂದ ವೃದ್ಧೆಗೆ ಸೂಕ್ತ ಪರಿಹಾರವನ್ನ ಕೊಡಿಸುವ ವ್ಯವಸ್ಥೆ ಮಾಡಲಾಗುವುದು ಎಂಬ ಭರವಸೆಯನ್ನ ನೀಡಿದರು.
ಬೇಲೂರು ತಾಲೂಕು ಅರೇಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಆ, ಮುಖ್ಯ ರಸ್ತೆ ಆ, ಬೇಲೂರು ಮತ್ತು ಅರೇಹಳ್ಳಿ ಮುಖ್ಯ ರಸ್ತೆಯಲ್ಲಿ ಆಸಿಯಾ ಬಾನು ಅವರ ಮನೆ ಆ, ಮಳೆಯ ಆ, ಅನಾಹುತದಿಂದ ಆ, ಮುಕ್ಕಾಲು ಭಾಗ ಹಾನಿಯಾಗಿದೆ. ಆ, ಪಂಚಾಯಿತಿಯ ಅಧ್ಯಕ್ಷರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾದ ನಾನು ಹಾಗೂ ಆ, ಉಪ ತಹಶೀಲ್ದಾರ್, ರಾಜಸ್ವ ನಿರೀಕ್ಷಕರು ತಾವೆಲ್ಲರೂ ಕೂಡ ಆ, ಆಗಮಿಸಿ ಸ್ಥಳ ತನಿಖೆಯನ್ನು ಮಾಡಿದ್ದೇವೆ. ಇವರಿಗೆ ಮುಂದಿನ ಆ, ಏನು ಪರಿಹಾರದ ಬಗ್ಗೆ ಆ, ಆ, ರ- ಕಂದಾಯ ಇಲಾಖೆಯವರಿಗೆ ನಾವು ಆ, ಶಿಫಾರಸು ಮಾಡಿ ಕಳಿಸ್ಕೊಡ್ತೇವೆ.
ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಂಕಪ್ಪ, ರಾಜಸ್ವ ನಿರೀಕ್ಷಕ ಚಂದ್ರೇಗೌಡ, ಉಪತಹಶೀಲ್ದಾರ್ ದೊರೆ ಎಂಎಸ್, ಲೋಕೇಶ್, ರುದ್ರೇಶ್, ಗ್ರಾಮಸ್ಥ ಕೇಶವ, ಅಫ್ಸಾರ್, ಮೆಹಬೂಬ್, ಶರೀಫ್, ಸತೀಶ್, ಇಮ್ರಾನ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.